ಹಾಯ್ ಹಲೋ, ನಾನು ನಿಮ್ಮ ಚೈತ್ರಾ ಶೆಟ್ಟಿ. ಹೇಗಿದ್ದೀರಾ ಎಲ್ಲರೂ? ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ಇದು ನನ್ನ ಹೊಸ ಚಾನಲ್ ಆಗಿರೋದ್ರಿಂದ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಈಗ ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ಥರ ಮುಂದೆನೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನನ್ನ ಚಾನಲ್ ಬರೋ ಪ್ರತಿ ವಿಡಿಯೋನೂ ಅಷ್ಟೇ, ನೀವು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಫುಲ್ ತನಕ ಎಂಡ್ ತನಕ ನೋಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಾನು ಬಂದು ಪ್ರೊಫೆಷ್ನಲಿ ಮೇಕಪ್ ಆರ್ಟಿಸ್ಟು. ಹಾಗೆಯೇ ನನ್ನ ಹಸ್ಬೆಂಡ್ದು ಚಾಟ್ಸ್ ಇದೆ, ಗೋಬಿ ಮಂಚೂರಿ ಮತ್ತು ಪಾನಿಪುರಿ. ನಿಮಗೆಲ್ರಿಗೂ ಆಲ್ರೆಡಿ ಗೊತ್ತಿರುತ್ತೆ, ಗೋಬಿ ಮಂಚೂರಿ ಮತ್ತು ಪಾನಿಪುರಿ ಅಂದರೆ ಸ್ವಲ್ಪ ರಿಸ್ಕ್ ಜಾಸ್ತಿನೇ ಅಂತಲೇ. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಜೊತೆ ಹೆಲ್ಪನ್ನು ಮಾಡ್ತೀನಿ. ಹಾಗೆ ನನಗೆ ಚಿಕ್ಕ ಮಕ್ಕಳಿರೋದ್ರಿಂದ ಮಕ್ಳದ್ದು ಅಷ್ಟೇ ಪ್ರತಿಯೊಂದೂ ಮ್ಯಾನೇಜ್ ಮಾಡ್ತಾ ಇರಬೇಕು. ಈ ಕಡೆ ಮಕ್ಕಳನ್ನೂ ನೋಡಬೇಕು, ಈ ಕಡೆ ಪಾನಿಪುರಿ ಗೋಬಿ ಮಂಚೂರಿ ಚಾಟ್ಸ್ನು ನೋಡ್ಕೊಂಡು ಹಸ್ಬೆಂಡ್ಗೂ ಹೆಲ್ಪ್ ಮಾಡಿಕೊಂಡು, ಹಾಗೆಯೇ ನಮ್ಮದು ಪ್ರೊಫೆಷ್ನಲಿ ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ವರ್ಕೂ ಅಷ್ಟೇ ನಾನು ಬಿಡೋ ಥರ ಇಲ್ಲ. ಸೊ ಮೇಕಪ್ ಆರ್ಡ್ರುಗಳಿದ್ದಾಗೆಲ್ಲ ನಾ ಆಲ್ರೆಡಿ ಹೋಗ್ತಾ ಇರ್ತೀನಿ. ಈಗ ನಾನು ಫ್ರೀ ಇದ್ದಾಗ ಏನಾದರೂ ಒಂದು ಮಾಡಬೇಕು ಅಂತೇಳ್ಬಿಟ್ಟು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೆ. ಯೂಟ್ಯೂಬ್ ಆ್ಯಕ್ಚುಲಾಗಿ ನನಗೆ ಒಂದು ಒಳ್ಳೆ ಲೈಫ್ನೇ ಕೊಡ್ತಾಯಿದೆ ಅಂತಲೇ ಹೇಳ್ಬೋದು. ನಾನು ಆ್ಯಕ್ಚುಲಾಗಿ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಿಂದ ತುಂಬಾ ಮೇಕಪ್ ಆರ್ಡ್ರುಗಳನ್ನೇ ಹಿಡ್ದೆ ಅಂತಲೇ ಹೇಳ್ಬೋದು. ಈಗ ಆ್ಯಕ್ಚುಲಾಗಿ ಸೀಸನ್ ಇದ್ದಿದ್ದರಿಂದ ತುಂಬಾ ಮೇಕಪ್ ಆರ್ಡ್ರುಗಳು ಸಿಗ್ತಾ ಹೋದವು. ಸ್ವಲ್ಪ ನಾನು ಮೊದಲಿಗಿಂತನೂ ಸ್ವಲ್ಪ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬ್ ಎರಡರಲ್ಲೂ ಸ್ವಲ್ಪ ಫೇಮಸ್ ಆದೆ ಅಂತಲೇ ಹೇಳ್ತಾ ಇದ್ದೀನಿ. ನಾನು ಯೂಟ್ಯೂಬ್ನ ಓಪನ್ ಮಾಡಿ 1 ಮಂತ್ ಆಗಿದೆ ಅಷ್ಟೇ, ಆದ್ರೂ ನನಗೆ ಒಳ್ಳೆ ಸಪೋರ್ಟ್ ಸಿಗ್ತಾಯಿದೆ ಅಂತಲೇ ಹೇಳ್ತಾ ಇದ್ದೀನಿ. ಇದೇ ಥರ ಪ್ರತಿಯೊಂದು ವೀಡಿಯೋನು ನೋಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.